ಸಾಂಸ್ಕೃತಿಕ ಗ್ರಾಮೀಣ ಅಭಿವೃದ್ಧಿ ಸಂಘದಿಂದ ಎಲ್ಲ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಈ ನಮ್ಮ ಸಂಸ್ಥೆಯಿಂದ ಕೂಡ ಸಬ್ಸಿಡಿ ಲೋನ್ಗಳನ್ನು ಸತತ ಒಂದು ವರ್ಷದಿಂದ ಮಂಜುಳಾ ಮೇಡಮ್ ಅವರು ಮಾಡ್ಕೊತ ಬಂದಿದ್ದಾರೆ. ಇವ್ರ ಸಮಾಜ ಸೇವೆಗೆ ಒಂದು ಶ್ಲಾಘನೀಯ ವ್ಯಕ್ತಪಡಿಸಲಾಗ್ತಿದೆ. ಹೀಗೆ ಮಹಿಳೆಯರಿಗೆ ಯಾವುದೇ ರೀತಿ ಲೋನ್ಗಳಾಗಿರ್ಬೋದು ಇವ್ರ ಕಡೆಯಿಂದ ಮಾಡಿಸ್ಕೊಡ್ತಾ ಇದೆ. ಎಲ್ಲರೂ ಅದರ ಅನುಕೂಲ ಪಡ್ಕೋಬೇಕು ಅಂತ ವಿನಂತಿ ಮಾಡ್ಕೊಳ್ತೀನಿ.
ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ.
ಕ್ರೀಡಾ ಸಾಂಸ್ಕೃತಿಕ ಕಲಾ ಗ್ರಾಮೀಣ ಅಭಿವೃದ್ಧಿ ಸಂಘದಿಂದ ಈ ದಿನ ನಾವು ಆನೇಕಲ್ ತಾಲೂಕಿನ ಗೌರೇನಹಳ್ಳಿ ಗ್ರಾಮದಲ್ಲಿ ಹೆಲ್ತ್ ಕ್ಯಾಂಪನ್ನು ಮಾಡ್ತಿದ್ದಾರೆ. ಉಚಿತವಾಗಿ BP, sugar ಮತ್ತು ಜ್ವರ, ಇನ್ಯಾವುದೇ ಥರ ರೀತಿ ಅವ್ರಿಗೆ ಅನಾರೋಗ್ಯ ಇರ್ಬೋದು, ಅವ್ರಿಗೆ ಎಲ್ಲ ಥರದ ಮೆಡಿಸನ್ ಕೂಡ ಇಲ್ಲಿ ಅಗತ್ಯ ಇದೆ. ಎಲ್ಲರೂ ಈ ಜನಸಾಮಾನ್ಯರೇನೆಂದರೆ ಕಲ್ಯಾಣ ಕ್ರೀಡಾ ಸಾಂಸ್ಕೃತಿಕ ಗ್ರಾಮೀಣ ಇವರು ಮಾಡಿರೋ ಹೆಲ್ತ್ ಕ್ಯಾಂಪಿಂದ ತುಂಬ ಅನುಕೂಲ ಪಡ್ಕೋಬೇಕು ಅಂತ ನಾನು ಈ ಮೂಲಕ ತಿಳಿಸ್ತೀನಿ. ಮತ್ತು ಈ ಸಂಸ್ಥೆಯಿಂದ, ಕಲ್ಯಾಣ ಕ್ರೀಡಾ ಸಾಂಸ್ಕೃತಿಕ ಗ್ರಾಮೀಣ ಸಂಸ್ಥೆಯಿಂದ ಮಕ್ಕಳಿಗೆ ಅಂಬೇಡ್ಕರ್ ಅವರ ಕಿರುಚಿತ್ರನ ಉಚಿತವಾಗಿ ಅವರು ಪ್ರದರ್ಶನ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡ್ತಿದ್ದಾರೆ. ಸಾಂಸ್ಕೃತಿಕ
ನಾವು ಅತ್ತಿಬಲಿಯಿಂದ ಡಾಕ್ಟ್ರು ಸುಖದೇವನ್ ಇಲ್ಲಿ ಬಂದು ಮಕ್ಕಳಿಗೆ ಸೇವೆ ಮಾಡ್ತಾ ಇದ್ವಿ. ಅದರಿಂದ ಎಲ್ಲ ರೋಗಗಳಿಗೂ ಹೋಮಿಯೋಪತಿ ಮೆಡಿಸಿನಿಂದ ಅತ್ತಿಬೆಲೆ ನಂದಿನಿ ಕ್ಲಿನಿಕ್ಕಿಂದ ನಾವು ಪ್ರೊವೈಡ್ ಮಾಡಿ ಫ್ರೀ ಕ್ಯಾಂಪ್ ಇಲ್ಲಿ ಮಾಡಿಸ್ತಾ ಇದ್ದೀವಿ. ಎಲ್ಲ ರೋಗಗಳಿಗೂ ಈಗ ಇರೆಗ್ಯುಲರ್ ಮೆಡಿಸಿನ್ನು, ಮೆನ್ಸಸ್ಸು, ಆಮೇಲೆ ನೀರು ಕಟ್ಟಿ ಇರೋದು, ಆಮೇಲೆ ಬೆನ್ನು ನೋವು, ಸೊಂಟ ನೋವು, ಮತ್ತು ತಲೆ BP, ತಲೆ ಸುತ್ತೋದು, BP, sugar, ಎಲ್ಲ ರೋಗಗಳಿಗೂ ನಾವು ಫ್ರೀಯಾಗ ಮೆಡಿಸಿನ್ ಕೊಡಿಸ್ತಾ ಇದ್ದೀವಿ.
ಅಂದರೆ ಎಲ್ಲ ಹೋಮಿಯೋಪತಿ ಮಾತ್ರನಾ ಸರ್?
ಹಾಂ, ಎಲ್ಲ ಹೋಮಿಯೋಪತಿ ಮೆಡಿಸಿನಿಂದ ಕೊಡಿಸ್ತಾ, ಅಲೋಪತಿ ಇಲ್ಲ, ಹೋಮಿಯೋಪತಿಯಿಂದ ನಾವು ಕೊಡಿಸ್ತಾ ಇದ್ವಿ. ಬಟ್ ಎಲ್ಲ ರೋಗಗಳಿಗೂ ಮೆಡಿಸಿನ್ ಇದೆ ನಮ್ಮ ಹತ್ರ, ಎಲ್ಲನೂ ಫ್ರೀ ಆಗಲೇ ಕ್ಲಿನಿಕ್ ನಂದಿನಿ ಕ್ಲಿನಿಕ್ಲಿಂದ ನಾವು ಪ್ರೊವೈಡ್ ಅಜ್ಜಾಪುರ.